ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಅ ಅಕ್ಷರದ ಹೆಣ್ಣು ಮಗುವಿನ ಹೆಸರುಗಳ ವಿಡಿಯೋನ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಅ ಅಕ್ಷರದ ಹೆಣ್ಣು ಮಕ್ಕಳ ಮುದ್ದಾದ ಹೆಸರು ನೋಡೋಣ ಬನ್ನಿ. ಅನಿಕಾ, ಅನಿತಾ, ಅಮೃತ, ಅದ್ವಿಕಾ, ಅಂಬಿಕಾ, ಅಣವಿ, ಅನುಪಮ, ಅನುಶ್ರೀ, ಆದಿ, ಅರು, ಅದು ಆಧುನಿಕ, ಅನಿರೀಕ್ಷಿತ, ಅಕ್ಷತಾ, ಅವನಿ, ಆಕಾಂಕ್ಷ, ಆಶಾ, ಆರೋಹಿ, ಅಭಿಲಾಷ, ಅನ್ನಪೂರ್ಣ, ಅಂಪು, ಅಂಬಿ, ಅಂಶಿಕಾ, ಅಂಕುರ, ಅದ್ವಿತ, ಆದ್ಯ, ಅಕ್ಷರ, ಅನುರಾಧ, ಅಬಿಕಾ, ಆದಿತಿ, ಅಂಜಲಿ, ಅದಿನ, ಅದ್ದೂರಿ, ಅಕ್ಷರ, ಅನುಕಂಪ, ಆರಾಧನಾ, ಅದಿನ. ನಿಮಗೂ ಕೂಡ ಅ ಅಕ್ಷರದ ಈ ಮುದ್ದಾದ ಹೆಣ್ಣು ಮಕ್ಕಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.